ಸ್ನೇಹಿತರೆ ಈ ಬರ ಬಂದಿರೋ ದೇಶಕ್ಕೆ ಬ್ರ್ಯಾಂಡ್ ಅಂಬಾಸಿಟರ್ ತರ ಇರೋ ಈ ಕೀರ್ತಿ ಧರ್ಮ ಸಂರಕ್ಷಣೆ ಮಾಡ್ತಾರಂತೆ ಜೊತೆಗೆ ಇವು ಹೊಸ ಸೇರ್ಪಡೆ ಅನ್ನೋ ತರ ಈ ಗುಜರಿ ವ್ಯಾಪಾರಿ ಸಂಬರ್ಗಿ ಅನ್ನೋರ್ ಬೇರೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಇವ್ರು ಮಹಾನ್ ಭಾವರು ಗುಜರಿ ವ್ಯಾಪಾರಿ ಹೇಗೆ ಗುಜರಿ ವ್ಯಾಪಾರಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ ಅವರು ಈ ಮಸೀದಿಗಳಲ್ಲಿ ಆಜಾನ್ ಕೂಗಕ್ಕೆ ಇಟ್ಕೊಂಡಿರುವಂತ ಮೈಕು ಆಮೇಲೆ ಆ ಸ್ಪೀಕರ್ ಗಳೆಲ್ಲ ಹಾಳಾದ್ರೆ ಇವರೇ ಹೋಗ್ಬಿಟ್ಟು ತಗ ಬಂದು ಮಾರೋದಂತೆ ಗುಜರಿಯಲ್ಲಿ ಆಮೇಲೆ ಈ ಸಿಂಟೆಕ್ಗಳು ಹಳೆ ಪಾತ್ರೆಗಳು ಕಬ್ಬಿಣಗಳು ನಿಮ್ಮ ಮನೆಯಲ್ಲಿರೋ ಪ್ಲಾಸ್ಟಿಕ್ ಗಳನ್ನೆಲ್ಲ ಮಾರ್ತಾರಂತೆ ಇವರು ಇವರೇ ಹೇಳ್ಕೊಂಡಿದಾರೆ ಇವರು ಇದ್ ಬಿಟ್ಬಿಟ್ಟು ಈ ಕೀರ್ತಿ ಕರೆದ್ರು ಅಂದ್ಬಿಟ್ಟು ಧರ್ಮ ಸಂರಕ್ಷಣೆಗೆ ಬಂದ್ ಸೇರ್ಕೊ ನಂಗೆ ಬಹಳ ಆಶ್ಚರ್ಯ ಆಗೋಯ್ತು ಈ ವ್ಯಕ್ತಿ ಹೋಗೋದು ಅಲ್ಲಿ ಮಸೀದಿಗೆ ಆಮೇಲೆ ಹಿಜಾಬ್ ಹೋರಾಟ ಮಾಡೋರಂತೆ ಆಮೇಲೆ ಹಲಾಲ್ ಹೋರಾಟ ಮಾಡೋರಂತೆ ಈ ಎಲ್ಲಾ ಹೋರಾಟಗಳನ್ನ ಮಾಡಿರುವಂತಹ ಈ ವ್ಯಕ್ತಿ ಹಿಂದೂ ಸಂರಕ್ಷಣೆ ಹೆಂಗ್ ಮಾಡ್ತಾರೆ ಅನ್ನೋದೆ ನಂಗೆ ಆಶ್ಚರ್ಯ ಆಗೋಗ್ಬಿಡ್ತಪ್ಪ ಅದು ಗುಜರಿ ವ್ಯಾಪಾರಿ ಬೇರೆ ಏನ್ ಗುಜರಿ ಐಡಿಯಾಸ್ ಇಟ್ಕೊಂಡ್ ಬಂದಿದಾರೋ ಏನೋ ಗೊತ್ತಿಲ್ಲ ಮೀಟ್ರ್ ಕಿಲೋಮೀಟರ್ ಗಟ್ಲೆ ಇದೆಯಂತೆ ಬೇರೆ ಅವ್ರಿಗೆ ಸಿಕ್ಕಾಪಟ್ಟೆ ಮೀಟ್ರ್ ಇದೆಯಂತೆ ಏನಕ್ಕೆ ಅಂದ್ರೆ ಏ ನಾನ್ ಮಸೀದಿಗಳಿಗೆ ಹೋಗ್ಬಿಟ್ಟು ಸ್ಪೀಕರ್ಗಳು ಅವು ಇವೆಲ್ಲ ಎತ್ಕೊಂಡ್ ಬಂದಿರೋ ನಾನು ನನಗ್ ಧರ್ಮ ಸಂರಕ್ಷಣೆ ಬಗ್ಗೆ ಗೊತ್ತಿಲ್ವಾ ಅಂತ ಹೇಳ್ತಾರೆ ಗುಜ್ರಿ ವ್ಯಾಪಾರಿ ಇವರು ಸರಿ ಇವ್ರಿಗೆಲ್ಲ ಬಾಸ್ ಗಿಳಿಯಾರು ಇವ್ರ ಮುಖ ನೋಡಿ ಇವ್ರ ಮುಖ ನೋಡಿದ್ರೆ ಯಾವ್ದಾದ್ರು ಅಲ್ಲಿ ಹಿಂದೂ ತರ ಕಾಣಿಸ್ತಾರ ಸ್ನೇಹಿತರೆ ಯಾರಾದ್ರೂ ನೀವು ಒಂದು ಕಮೆಂಟ್ ಮಾಡ್ಬಿಡಿ ಹೌದಪ್ಪ ಒಬ್ಬ ಪ್ರೌಡ್ ಹಿಂದೂ ಅಥವಾ ನೋಡಿದ್ರೇನೆ ಹಿಂದೂ ಅನ್ನುವ ಕಳೆ ಮುಖದಲ್ಲಿ ಹಂಗೆ ಅರಿತಾ ಇದೆ ಅಂತ ಹೇಳ್ಬಿಟ್ಟು ಅನ್ಸಿದ್ರೆ ಬರ್ದ್ಬಿಡಿ ಒಳ್ಳೆ ಯಾವ್ದೋ ಚೈನಾ ಬಾರ್ಡ್ರಲ್ಲಿ ಬಂದಿರೋ ಒಂದು ಗಿಳಿ ತರ ಐತೆ ಅದು ಅದನ್ನ ಹೋಗ್ಬಿಟ್ಟು ಹಿಂದೂ ಸಂರಕ್ಷಣಾ ವೇದಿಕೆ ಅಂತೆ ಅದಕ್ ಅಧ್ಯಕ್ಷ ಅಂತೆ ಇವೆಲ್ಲ ಕಾರ್ಯಕರ್ತರ ಕಾರ್ಯಕರ್ತರಂತೆ ಈ ಗುಜರಿ ಮಾರೋನು ಆಮೇಲೆ ಈ ಅಪೌಷ್ಟಿಕತೆಯಲ್ಲಿರೋ ಅಂತ ಕೀರ್ತಿ ಕೀರ್ತಿ ನಿಂಗೊಂದ್ ಸಜೆಷನ್ ಇದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ ನೀವು ಕಿವಿ ಕಿವಿಗೊಟ್ ಕೇಳಿ ಕೀರ್ತಿ ಪರಿಚಯ ಇದ್ರೆ ಕೀರ್ತಿಗೆ ಈ ವಿಡಿಯೋ ಕಳ್ಸಿಕೊಡಿ ನೀವು ಕೀರ್ತಿ ಈ ಕೂಡ್ಲೆ ನೀನು ಸಿ ಎಂಗೆ ಮತ್ತೆ ಸಚಿವರಿಗೆ ಮಹಿಳಾ ಮತ್ತೆ ಮಕ್ಕಳ ಸಚಿವರಿಗೆ ಒಂದ್ ಲೆಟರ್ ಬರ್ಬಿಡು ಅಪೌಷ್ಟಿಕತೆ ನೀನ್ ಸಿಕ್ಕಾಪಟ್ಟೆ ಕಾಡ್ತಾ ಇದೆ ನಿನ್ ಸಾಕಾಗ್ತಾ ಇಲ್ಲ ಫುಡ್ಡು ನೀನು ಈ ಅಂಗನವಾಡಿಯಲ್ಲಿ ಪೌಷ್ಟಿಕ ಅಂದ ಪೌಷ್ಟಿಕ ಆಹಾರ ಅಂತೇನೋ ಒಂದ್ ಪ್ಯಾಕೆಟ್ ಕೊಡ್ತಾರಂತೆ ಅದನ್ನ ತಗೋಬಿಡೋ ಕೀರ್ತಿ ಗಟ್ಟಿ ಆಗ್ಬಿಡ್ತಿಯ ನೀನು ಸ್ಟ್ರಾಂಗ್ ಬಾಡಿ ಆಗ್ಬಿಡ್ತಿಯ ನೀನು ಸಿ ಸಿ ನೋಡು ಹೋರಾಟ ಮಾಡ್ಬೇಕು ಅಂದ್ರೆ ಸ್ವಲ್ಪ ಗಟ್ಟಿಯಾಗಿರ್ಬೇಕು ನೋಡು ಆ ಗಿಳಿಯರ್ ನೋಡು ಗಿಳಿಯಾರ್ ಬಿಡು ಅದ್ ಏನೇನ್ ತಿಂದವನೋ ಏನೋ ಆ ಚೈನಾ ಬಾರ್ಡ್ರಿಂದ ಅವನೇ ರೈಸ್ ಬ್ಯಾಗ್ ಅವನು ರೈಸ್ ಬ್ಯಾಗ್ ಜೊತೆಗೆ ಏನೇನ್ ತಿಂದಿದಾನೋ ಯಾರ್ ರೈಸ್ ಬ್ಯಾಗ್ ಕೊಟ್ಟು ಇವಾಗ ಇಲ್ಲಿ ಬಂದಿದಾನೋ ಹೋರಾಟ ಮಾಡೋಕೆ ಆ ತರ ಇದಾನವನು ಅವ್ನ್ ಬಿಡು ಅವನ್ ವಿಚಾರ ಬಿಡು ನನ್ಗೆ ಕೀರ್ತಿ ಆರೋಗ್ಯವಾಗಿ ಇರ್ಬೇಕು ಕೀರ್ತಿ ತುಂಬಾ ಚೆನ್ನಾಗ್ ಕನ್ನಡ ಬರತ್ತೆ ನಿನ್ನ ಅಪೌಷ್ಟಿಕತೆಗೆ ಕಾರಣಗಳೇನು ಯಾಕೆ ಹಿಂಗ್ ಒಣಕೊಂಡಿದ್ಯಾ ಇದನ್ನೆಲ್ಲ ಸವಿವರವಾಗಿ ಸ್ಪಷ್ಟವಾಗಿ ಸಿ ಎಂ ಅವ್ರಿಗೆ ಮತ್ತೆ ಮಹಿಳಾ ಮತ್ತೆ ಮಕ್ಕಳ ಸಚಿವರಿಗೆ ಒಂದು ಕಾಗದ ಬರೆದು ತಿಳಿಸಿ ಆರೋಗ್ಯ ಕಾಪಾಡ್ಕೋಕ್ಕಿರ್ತಿ ಏನೇ ಇರ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೋಡು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ನೋಡ್ ನೀನೊಂದ್ಸರಿ ಸುಮ್ನೆ ಹಿಂಗೆ ನೋಡು ಅವ್ರ ವಿಡಿಯೋ ತೆಗ್ದ್ಬಿಟ್ ನೋಡು ಆ ಮುಖದಲ್ಲಿ ತೇಜಸ್ ನೋಡು ಕಳೆ ನೋಡು ಆ ಮಾತುಗಳನ್ನ ಆಡುವಾಗ ಆ ಸ್ಪಷ್ಟತೆ ನೋಡು ಹದ್ಮೂರನೇ ವರ್ಷ ಇದು ಸೌಜನ್ಯಾಗೆ ಅನ್ಯಾಯ ಆಗಿ ಹದ್ಮೂರನೇ ವರ್ಷ ನಿನ್ ಪ್ರಕಾರ ಪವಿತ್ರವಾಗಿ ಸತ್ತು ಸ್ವರ್ಗ ಸೇರಿ ಹದ್ಮೂರ್ ವರ್ಷ ಆಗಿದೆ ಕೀರ್ತಿ ಆದ್ರೂ ಸೌಜನ್ಯ ಪರವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಮುಖದಲ್ಲಿ ಆ ಕಳೆ ನೋಡು ಅದು ಹಿಂದೂ ಅಂದ್ರೆ ಆ ಬ್ಲಡ್ ಹಿಂದೂ ಬ್ಲಡ್ ಹಂಗ್ ಗಟ್ಟಿಯಾಗಿರ್ಬೇಕು ಹದ್ಮೂರ್ ವರ್ಷ ಆದ್ರೂನು ನಿನ್ನಂತ ಸಾವಿರ ಜನ ಬಂದ್ರು ಅಪೌಷ್ಟಿಕ ಮಕ್ಕಳು ಆತರ ಚೈನಾ ಬಾರ್ಡ್ರಿಂದ ರೈಸ್ ಬ್ಯಾಗ್ ಇಸ್ಕೊಂಡ್ ಬಂದಿರೋ ಅಂತ ಮಕ್ಳು ಗಿಳಿಯರ್ ಅಂತವರು ಸಾವಿರ ಜನ ಬಂದ್ರುನು ಹಂಗೆ ಹಿಂಗ್ ನಿಂತ್ಕೊಂಡು ಹೆಂಗ್ ಮಾತಾಡ್ತಾರೆ ಅನ್ನೋದ್ ನಾನು ಜನರಲ್ಲಿ ಉತ್ಸಾಹನ ಹೆಂಗ್ ಬರ್ಸ್ತಾರೆ ಹೆಣ್ಮಕ್ಳು ಪರ ನಿಂತ್ಕೊಳ್ಬೇಕು ಅಂತ ಹೇಗ್ ಮಾತಾಡ್ತಾ ಇದಾರೆ ಯಾರ್ಗೂ ಹೆದ್ರೋದೇ ಇಲ್ಲ ಹಿಂಗ್ ಚಿಟ್ಕೆ ಓಡದ್ ಮಾತಾಡ್ತಾ ಇರ್ತಾರೆ ಕಲ್ತ್ಕೊ ಹಂಗ್ ಗಟ್ಟಿ ಆಗ್ಬೇಕು ಹಂಗ್ ಗಟ್ಟಿ ಆಗ್ಬೇಕು ಅಂದ್ರೆ ನಿನಗೆ ಅಂಗನವಾಡಿಯಲ್ಲಿ ಸಿಗುವಂತಹ ಪೌಷ್ಟಿಕ ಆಹಾರ ಬೇಕೇ ಬೇಕು ಹೋಗಿರ್ತಿ ಒಂದು ಹಿಂದೂ ತರ ನೀನ್ ಕಾಣ್ಬೇಕು ಹಿಂದೂ ಪರ ಹೋರಾಟ ಮಾಡ್ಬೇಕು ಅಂದ್ರೆ ನಿನ್ಗೆ ಪೌಷ್ಟಿಕ ಆಹಾರ ಬೇಕು ಇನ್ನು ಸಂಪರ್ಗಿಯವ್ರ ವಿಚಾರ ಎಲ್ಲ ನಿನಗ್ ಬೇಡ ಅವ್ರು ಅವರೇ ಹೇಳಿದ್ದಾರೆ ನಾನ್ ಅವಾಗ ಅವಾಗ ಹಲಾಲ್ ಹೋರಾಟಕ್ ಹೋಗ್ತೀನಿ ಏನಕ್ಕೆ ಹೋಗ್ತಾರೋ ಅವಾಗ ನಾನು ಮಸೀದಿಗ್ ಹೋಗ್ತೀನಿ ಸ್ಪೀಕರ್ಗಳು ಹಾಳಾಗಿರೋವು ಅವು ಇವು ತಗೋ ಬಂದು ನಾನ್ ಗುಜ್ರೀಲ್ ವ್ಯಾಪಾರ ಮಾಡ್ಕತೀನಿ ಅಲ್ಲಿ ಸ್ವಲ್ಪ ಬಿರಿಯಾನಿ ಗಿರಿಯಾನಿ ತಿನ್ಕೊಬಿಡ್ಬೋದು ಸಂಪರ್ಗಿ ನಮಗ್ ಗೊತ್ತಿಲ್ಲಪ್ಪ ಇರ್ಬೋದೇನೋ ಅಂತ ಅಷ್ಟೇ ಗಟ್ಟಿ ಮುಟ್ಟ ಇದಾರೆ ಆದ್ರೆ ನಿಮ್ಮ ಈ ಮೂರೂ ಜನರ ಫೋಟೋಗಳನ್ನ ನೀವೇ ಒಮ್ಮೆ ಇಟ್ಕೊಂಡು ಇಲ್ಲ ನೀವು ಕಿರ್ತೀವ್ರೆ ನೀವೆಲ್ಲಾರದು ನೋಡಿ ಒಂದ್ಸತಿ ಯಾರಾದ್ರೂ ಒಬ್ರಾದ್ರೂ ಹಿಂದೂ ಅಂತ ಹೇಳಿ ನಿಮ್ಗೆ ಆಗಿ ಕಾಣಿಸಿದ್ರೆ ನೀವು ಹೇಳಿ ನನ್ಗೆ ನೀವು ಬೇಡ ನೋಡ್ತಾ ಇರೋ ವೀಕ್ಷಕರೇ ನೀವು ನನ್ನ ಏನು ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ನೀವೇ ಹೇಳಿ ಈ ಮೂರು ಜನದಲ್ಲಿ ಯಾರು ಹಿಂದೂ ತರ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು ಹುಟ್ಟಾದ್ರೂ ಹಿಂದೂ ತರ ಇದನ್ರಿ ನೋಡ್ರಿ ಮಹೇಶ್ ಶೆಟ್ಟಿ ತಿಂಬ್ರೋಡಿ ಅವರನ್ನ ಅವರ ಡ್ರೆಸ್ಸಿಂಗ್ ನೋಡಿ ಅವರನ್ನ ನೋಡಿದ್ರೆ ದೈವಿಕ ಭಾವನೆ ಬರತ್ತೆ ಕೈ ತೆಗ್ದು ಮುಗಿಬೇಕು ಅನ್ಸತ್ತೆ ನಿಜವಾಗ್ಲು ಏನ್ ಕಳೆ ಆ ಸುಜಾತಾ ಬಟ್ಟೆ ಹೇಳ್ಬಿಟ್ಟವ್ರೆ ಒಂದ್ ಕಡೆ ಅವ್ರು ಜೆಂಟಲ್ ಮ್ಯಾನ್ ಅಂತ ಅಂದ್ರೆ ಅವ್ರು ಅವರ ಸಭ್ಯತೆ ಅವರ ಮಾತು ಹೆಣ್ಣು ಮಕ್ಕಳ ಪರ ಇರುವಂತಹ ಒಂದು ಗಟ್ಟಿ ನಿಲುವು ನ್ಯಾಯ ಸಿಗ್ಲೇಬೇಕು ಅಂತ ಹೋರಾಟ ಹದ್ಮೂರು ವರ್ಷ ಅವರ ಯೌವ್ವನವನ್ನೇ ಕಳೆದ್ಬಿಟ್ಟಿದಾರೆ ಆದ್ರೂ ಅವರ ಯಾವ ಒತ್ತಡಕ್ಕೂ ಯಾವ ಕೇಸ್ಗಳಿಗೂ ಇಂಥ ತಗಡ ಹೋರಾಟಗಾರರಿಗೂ ತಲೆನೇ ಕೆಡ್ಸ್ಕೊಂಡಿಲ್ಲ ಕೀರ್ತಿ ಕೀರ್ತಿ ಇದನ್ನ ನೀನು ಅಬ್ಸರ್ವ್ ಮಾಡಿ ಕಲಿಬೇಕಾಗಿರೋ ಅಂತದ್ದು ಇದನ್ನೆಲ್ಲ ನೀನ್ ಕಲಿತೆ ಅಂತ ಇಟ್ಕೋ ಯಾವತ್ತಾದ್ರೂ ಮುಂದೊಂದು ದಿನ ಅಥವಾ ನಿನ್ನ ನೆಕ್ಸ್ಟ್ ಜನರೇಷನ್ಗೆ ನೀನು ಇದನ್ನ ಬೋಧನೆ ಮಾಡಬಹುದು ಅವರಾದ್ರೂ ಒಂದು ಸರಿಯಾದ ದಾರಿಯಲ್ಲಿ ಹೋಗಿ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಹೌದು ಅನ್ಯಾಯ ಆಗಿದೆ ಅಂತ ಹೇಳಿ ಧ್ವನಿ ಎತ್ವ ಆಗ್ತಾರೆ ನಿನ್ನ ಕನ್ನಡ ಸ್ಪಷ್ಟವಾಗಿ ಬರುತ್ತೆ ನನ್ಗೆ ಅರ್ಥ ಆಗತ್ತೆ ಆದ್ರೆ ಏನ್ ಮಾತಾಡ್ತೀಯ ಅಂತ ನಿನಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಅಂತ ನನ್ನ ಕೇಳು ಅಪೌಷ್ಟಿಕತೆ ಕಿರ್ತಿಯೇ ಅಪೌಷ್ಟಿಕತೆ ಸಿಕ್ಕಾಪಟ್ಟೆ ಅಪೌಷ್ಟಿಕತೆ ಕಾಡ್ತಾ ಇರೋದ್ರಿಂದ ಮಾನಸಿಕ ಸ್ವಲ್ಪ ಏರ್ಪೇರ್ ಆಗಿರ್ಬೋದು ಇಲ್ಲ ಅಂತ ಹೇಳಲ್ಲ ಯಾಕಂದ್ರೆ ಸುಸ್ತಾಗತ್ತೆ ಏನೇನೋ ಮಾತಾಡ್ತೀಯ ಹೋಗ್ಬಿಟ್ಟು ಯಾರೋ ಗುಜರಿ ವ್ಯಾಪಾರಿನ ಕರ್ಕ ಬಂದ್ಬಿಟ್ಟು ಪಾಡ್ಕಾಸ್ಟ್ ತರ ಏನೋ ಮಾಡ್ತೀಯಾ ಅದ್ ಎಷ್ಟ ಕೆಡ್ದಾಗಿದೆ ಗೊತ್ತಾ ನೀನ್ ಹೇಳೋ ಕಾಮಿಡಿ ಕಾಮಿಡಿಗೆ ಎದುರುಗಡೆ ಇರೋ ಗುಜರಿ ವ್ಯಾಪಾರಿ ಸಂಪರ್ಕಿಗೆ ನಗು ಬರ್ತಾ ಇಲ್ಲ ನಂಗೆ ಇದೆ ಅಂತ ಹೇಳ್ತಾನೆ ಏ ಆಟೋಗಿಟೋ ಓಡಿಸ್ತಾ ಇದ್ನ ಏನೋ ಗೊತ್ತಿಲ್ಲ ಆ ಪಾಂಗಣದಲ್ಲಿ ಆಟೋ ಏನಾದ್ರು ಓಡಿಸ್ತಾ ಇದ್ನೋ ಏನೋ ಅವನು ನೋಡಿದಾನ ಏನೋ ಯಾರು ಗೊತ್ತು ನೋಡ್ಬಿಟ್ಟು ಮುಚ್ಚಿಟ್ಬಿಡೋಣ ಅನ್ಬಿಟ್ಟು ಹಿಂಗೆಲ್ಲ ಏನೋ ಅವ್ ಮುಖ ನೋಡಿದ್ಯಾ ನೀನು ಯಾವ ಆ್ಯಂಗಲ್ ಅಲ್ಲು ಲೆಫ್ಟು ರೈಟು ಫ್ರಂಟು ಬ್ಯಾಕು ನೀನ್ ಹೆಂಗನ ನಿಂತ್ಕೊಂಡು ನೋಡು ಒಂದ್ಸರಿ ನಿಲ್ಲಿಸ್ಬಿಟ್ಟು ಹಿಂದೂ ತರ ಕಾಣಿಸಿದ್ರೆ ಹೇಳ್ಬಿಡಕ್ಕಿರ್ತೀನಿ ನೋಡೋಣ ನಾನು ಒಪ್ಕೊಂಡ್ಬಿಡ್ತೇನೆ ಸಂಬರ್ಗಿನೇ ಹಿಂದೂ ತರ ಕಾಣಿಸ್ತಾ ಇಲ್ಲ ನನ್ಗೆ ನೀವೆಲ್ಲ ಏನ್ ಹಿಂದೂ ಹೋರಾಟ ಮಾಡ್ತೀರಾ ಒಳ್ಳೆ ರೈಸ್ ಬ್ಯಾಗ್ ಗಳ ಇದ್ದಂಗಿದೀರಪ್ಪ ರೈಸ್ ಗಳು ಬುಟ್ಟಿ ತರಕಾರಿಗಳೆಲ್ಲ ಕೊಟ್ಟಿರೋದಕ್ಕೆ ಏನೋ ಹೋರಾಟ ಮಾಡ್ತೀವಿ ಅಂತ ಬಂದಂಗಿದೆ ನಿಮ್ಗೆಲ್ಲ ಸೂಟ್ ಗೇಸ್ಗಳೆಲ್ಲ ಕೊಟ್ಟಂಗೆ ಕಾಣಿಸ್ತಾ ಇಲ್ಲ ನನ್ಗೆ ಯಾಕೋ ಕೊಡ್ಲಿ ಅಂತ ಏನಾದ್ರು ಈ ಪಾಟಿ ನೆಲದಲ್ಲಿ ಬಿದ್ದು ಹೊರಲಾಡಿ ಹೋರಾಟ ಮಾಡ್ತಾ ಇದೀರ ಏನೋ ಅದು ನನ್ಗೊಂದು ಡೌಟ್ ಕೊಟ್ಟಿರೋ ಡೌಟೆ ನನ್ಗೆ ಅದೇ ಅವನು ಗಿಳಿಯರು ರೈಸ್ ಬ್ಯಾಗ್ ದೊಡ್ಡ ರೈಸ್ ಬ್ಯಾಗ್ ಒಳ್ಳೆ ಚೈನಾ ಬಾರ್ಡರ್ ಇಂದ ತಪ್ಪಿಸ್ಕೊಂಬಂದಿರೋ ಕುತಂತ್ರಿ ಇದ್ದಂಗಿದಾನೆ ಅವನಿಗೆ ಏನಾರು ಸಿಕ್ಕಿರ್ಬೋದಷ್ಟೇ ನಿಮ್ನೆಲ್ಲಾ ನೋಡಿದ್ರೆ ಗುಜರಿ ವ್ಯಾಪಾರಿನ ಈ ಅಪೌಷ್ಟಿಕ ಅಪ್ರಬೃದ್ ಅಪ್ರಬುದ್ಧ ವ್ಯಕ್ತಿ ಕರೆಕ್ಟ್ ಆಗಿರ್ತೀವಿ ಕನ್ನಡ ಕರೆಕ್ಟ್ ಆಗಿದ್ಯಾ ನಿಮ್ನೆಲ್ಲ ನೋಡಿದ್ರೆ ಅನುಮಾನ ಬರುತ್ತೆ ನನಗೆ ನಿಮ್ ನೀವೆಲ್ಲ ನಿಜವಾಗ್ಲೂ ಹಿಂದೂಗಳ ತರಾನೇ ಕಾಣಿಸ್ತಾ ಇಲ್ಲ ನೀವೆಲ್ಲ ಹಿಂದೂಗಳೇ ಅಲ್ಲ ಮಾರಾಯ ಅಲ್ಲ ಹೋಗಿ ಹೋಗಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವ್ರ ಬಗ್ಗೆ ಆ ಏನು ಗಿರೀಶ್ ಮಟ್ಟಣ್ಣನ ಅವ್ರ ಬಗ್ಗೆ ಎಲ್ಲ ಮಾತಾಡ್ತಿರಲ್ಲ ನೀವು ನೀವಿಬ್ರು ಕುತ್ಕೊಂಡು ಗುಜರಿ ವ್ಯಾಪಾರಿ ಜೊತೆ ಕುತ್ಕೊಂಡು ನೀನೊಬ್ಬ ಅಪೌಷ್ಟಿಕ ವ್ಯಕ್ತಿ ಮಾತಾಡ್ತೀಯಲ್ಲ ನಿನ್ ತಲೆನಲ್ಲೂ ಇಲ್ವಾ ನಿನ್ನಿಂದ ಆದ್ರೆ ಧರ್ಮ ಸಂರಕ್ಷಣೆ ಅಂತ ಹೇಳಿದ್ರೆ ಹಿಂದೂ ಹೆಣ್ಮಗಳಿಗಾಗಿರೋ ಅನ್ಯಾಯದ ಪರ ನಿಂತ್ಕೊ ವಿರೋಧ ನಿಂತ್ಕೊಳ್ಳೋದಲ್ಲ ಇಲ್ಲ ಅಂದ್ರೆ ಹೋಗು ಹೋಗ್ಬಿಟ್ಟು ಸುಮ್ಮನೆ ಮನೆಯಲ್ಲಿ ಬೆಸಿಟ್ ಹೊತ್ಕೊಂಡು ಮಲ್ಕೊ ನೀನು ನಿನ್ ಕಿತ್ ಹೋಗಿರೋ ಪಾಡ್ಕಾಸ್ಟ್ ಅದನ್ನ ಒಂದ್ ಮುನ್ನೂರು ಜನ ನೋಡಿಲ್ಲ ನಾನೇನಾರು ಕಾಮಿಡಿಯಾಗಿ ಏನಾದ್ರು ಮಾತಾಡಿದ್ಯನೋ ಹೋಗ್ಲಿ ಸ್ವಲ್ಪ ಹೊತ್ತು ನೋಡೋಣ ಅಂತ ನೋಡಿ ಇರಿಟೇಟ್ ಆಗ್ಬಿಟ್ಟು ಈ ವಿಡಿಯೋ ಮಾಡೋಂಗಾಗೋಯ್ತು ಎನಿವೇಸ್ ಫ್ರೆಂಡ್ಸ್ ಈ ವಿಡಿಯೋ ಎಷ್ಟಾಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಕೀರ್ತಿಗೆ ತಲುಪಿಸಿ ಇವರು ರೈಸ್ ಬ್ಯಾಗ್ಗಳು ಅನ್ನೋದು ಇವ್ರಿಗೆ ಅರ್ಥ ಆಗಲಿ ಅನ್ನೋದಕ್ಕೆ ಈ ವಿಡಿಯೋ ಇವರು ಯಾವ ಆಂಗಲ್ ಅಲ್ಲೂ ಹಿಂದೂ ತರನೇ ಕಾಣಿಸ್ತಾ ಇಲ್ಲ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಅಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಅಂಡ್ ಸಬ್ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಯೂಟ್ಯೂಬ್ ಚಾನಲ್ ಶೈಲಜಾ ಅಮರ್ನಾಥ್ ಥ್ಯಾಂಕ್ ಯು